ಅನೂರು ತಾಲೂಕಿನ ಗಂಗನದೊಡ್ಡಿ ಗ್ರಾಮದ ಅಬ್ದುಲ್ ಎಂಬುವವರ ಜಮೀನಿನಲ್ಲಿ ಕಟ್ಟಿಹಾಕಲಾಗಿದ್ದ ಹಸುವಿನ ಮೇಲೆ ಬೆಳಗಿನ ಜಾವ ಚಿರತೆ ದಾಳಿ ಮಾಡಿ ಗಾಯಗೊಳಿಸಿದೆ ಘಟನೆಯಿಂದ ಭಯಭೀತರಾಗಿರುವ ಜನತೆ ಗಂಗನದೊಡ್ಡಿ ಅಜ್ಜಿಪುರ ಗುಂಡಾಪುರ ಗ್ರಾಮಗಳ ವ್ಯಾಪ್ತಿಯಲ್ಲಿ ಕಳೆದ ಆರು ತಿಂಗಳಿನಿಂದ ನಿರಂತರವಾಗಿ ಚಿರತೆ ಹಾವಳಿ ಹೆಚ್ಚಾಗಿದ್ದರೂ ಸಹ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ ವರದಿ ವೆಂಕಟೇಶ್ ತೋಟದ ಮನೆಯಲ್ಲಿ ಆಡು ಮೇಕೆ ಕುರಿ ಮತ್ತು ನಾಯಿಗಳನ್ನ ಹೋಗ್ತಾ ಇದೆ ಅರಣ್ಯ ಇಲಾಖೆಯವ್ರಿಗೆ ನಾವು ಹಲವಾರು ಬಾರಿ ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದರೂ ಕೂಡ ಬೋನು ಕೂಡ ಇಟ್ಟಿದ್ದಾರೆ ಅವರು ಕಾರ್ಯಾಚರಣೆ ಮಾಡ್ತಾ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಮಾಡ್ತಾರೆ ಆದರೆ ಚಿರತೆನ ಸರಿ ಹಿಡಿತಾ ಇಲ್ಲ ಇವತ್ತು ಕೂಡ ಬೆಳಗಿನ ಜಾವ ಅಬ್ದುಲ್ಲಾ ಅನ್ನೋರದು ಒಂದು ಕರಿಗೆ ಚಿರತೆ ಬಂದು ದಾಳಿ ಮಾಡಿಬಿಟ್ಟು ಹೋಗಿದೆ ಮ ಅದ್ರ ಮುಖ ಎಲ್ಲ ಕಿತ್ತಾಕಿದೆ ನಾವು ಅರಣ್ಯ ಇಲಾಖೆಯವ್ರಿಗೆ ಹೇಳೋದಿಷ್ಟೇ ನೀವು ಆದಷ್ಟು ಬೇಗ ಈ ಚಿರ್ತೆಯನ್ನು ಹಿಡಿಬೇಕು ಯಾಕಂದರೆ ಒಂದೇ ದಿನದಲ್ಲಿ ಮಲೆಮದೇಶ್ವರದ ಬೆಟ್ಟದಲ್ಲಿ ಒಬ್ಬ ವ್ಯಕ್ತಿ ಮೇಲೆ ಅಲ್ಲೇ ಆದಕ್ಕೆ ಚಿತ್ತೆ ದಾಳಿ ಮಾಡಿ ಅದನ್ನ ಕೊಂದಾಗ್ತದಕ್ಕೆ ಒಂದೇ ದಿನದಲ್ಲಿ ನೀವು ಡ್ರೋನ್ ಮುಕ್ ಮೂಲಕನೋ ಏನೋ ಒಂದು ಚಿರ್ತೇನ ಹಿಡ್ದಿದ್ದೀರಿ ಇವತ್ತು ರೈತರು ಮೂರು ವರ್ಷದಿಂದ ಸಂಕಷ್ಟದಲ್ಲಿ ಇದ್ದಾರೆ ದನಕರು ಮೇಸಲು ತುಂಬ ಕಷ್ಟ ಆಗ್ತಾಯಿದೆ ಮತ್ತು ರಾತ್ರನಾಗ ಜಮೀನು ಎಲ್ಲ ತೋಟದ ಮನೆಯಲ್ಲೇ ಇರೋದು ಈಚೆ ಬರಬೇಕು ಬರಬೇಕಾದ್ರೂ ಜನಗಳು ಎದುರ್ತಾ ಇದ್ದಾರೆ ರೈತರುಗಳು ಇದ್ದಾರೆ ಆದ್ದರಿಂದ ಅರಣ್ಯ ಇಲಾಖೆಯವರು ನೀವು ಆದಷ್ಟು ಬೇಗ ಈ ಚಿರತೆಯನ್ನು ಹಿಡೀಬೇಕು ಹಿಡೀಲಿಲ್ಲ ಅಂದರೆ ಮುಂದಕ್ಕೆ ನಾವೇನು ಕೆಳಗಿನ ಮಟ್ಟದ ಅಧಿಕಾರಿಗಳು ಏನಿದ್ದಾರೆ ಫಾರೆಸ್ಟ್ ಗಾರ್ಡ್ರು ಇವು ಇವ್ರದ್ದು ಏನು ತಪ್ಪರಲ್ಲ ಮುಂದೆ ಏನು ನೀವು ಡಿ ಸಿ ಎಫ್ ಇದ್ದೀರಿ ಸಿ ಸಿ ಎಫ್ ಇದ್ದೀರಿ ಮತ್ತು ಅರಣ್ಯ ಸ ಸಚಿವರಿದ್ದೀರಿ ನೀವು ಇತರ ಬ ಏನಾರು ಮನುಷ್ಯನ ಮೇಲೆ ಇಲ್ಲಿ ತೋಟದಲ್ಲಿ ಏನಾರು ದಾಳಿ ಮಾಡಿ ಚಿರ್ತೆ ಏನಾರು ದಾಳಿ ಮಾಡಿದ್ರೆ ಆಮೇಲೆ ನಿಮ್ಮ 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 ಹಂತಕ್ಕೆ ನಾವು ಒಂದು ಹೋರಾಟವನ್ನು ಮಾಡಬೇಕಾಗುತ್ತೆ ಮುಂದಕ್ಕೆ ನಿಮಗೆ ನಿಮ್ಮ ಒಂದು ಹುದ್ದೆಗೆ ಒಂದು ತೊಂದರೆ ಬರೋ ಸಾಧ್ಯತೆ ಇದೆ ಯಾವುದೇ ಕಾರಣಕ್ಕೂ ನಾವಂತೂ ಬಿಡೋದಿಲ್ಲ ನಿರ್ಲಕ್ಷ್ಯ ತುಂಬ ವೈ ವಹಿಸ್ತಾ ಇದ್ದೀರಿ ಅಂತ ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ನಿಮ್ಮ ನಿಮ್ಮ ಮೇಲೆ ಒಂದು ಆರೋಪವನ್ನು ಮಾಡ್ತಾಯಿದ್ದೀನಿ ಕಳೆದ ಮೂರು ವರ್ಷದಿಂದ ಈ ಚಿರತೆ ತುಂಬ ಸಂಕಷ್ಟ ಕೊಟ್ಬಿಟ್ಟಿದೆ ಸಂಬಂಧಪಟ್ಟ ಅಧಿಕಾರಿಗಳು ಪಾಪ ಗಾರ್ಡು ವಾಚ್ರು ಫಾರೆಸ್ಟ್ರು ಇವರೆಲ್ಲ ಶ್ರಮ ಪಟ್ಟರು ಅದು ಸರಿಯಾಗಿ ಅದು ಪ್ರತಿಫಲ ಸಿಗ್ತಾ ಇಲ್ಲ ಮೇಲಧಿಕಾರಿಗಳು ಬಂದು ಕೂಡಲೇ ಡಿಫೋರ್ ಆಗ್ಬೋದು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಕೂಡಲೇ ಈ ಚಿರತೆನ ಆವಳಿ ತಪ್ಪಿಸ್ಬೇಕು ಈ ಗ್ರಾಮದ ಗಂಗಂದೊಡ್ಡಿ ಗ್ರಾಮ ಬಸಪ್ಪನದೊಡ್ಡಿ ಗ್ರಾಮ ಗುಂಡಾಪುರ ಗ್ರಾಮ ತುಂಬ ಅವಳಿ ಇದೆ ರಾತ್ರಿ ಬಂದು ಪಾಪ ಈ ಕರು ಮುಖನ ಕಿತ್ಬಿಟ್ಟು ಹೊಂಟೋಗಿದ್ದೆ ಹೆಂಗೆ ರೈತರು ಜೀವನ ಮಾಡೋದು ಮೂರು ವರ್ಷ ಆಯಿತು ಮೇಲಧಿಕಾರಿಗಳು ಪಾಪ ಕೆಳಹಂತದ ಅಧಿಕಾರಿ ಕೆಳ ಹಂತದಲ್ಲಿರೋ ಅಧಿಕಾರಿಗಳು ಪಾಪ ತುಂಬ ಶ್ರಮಪಟ್ಟು ಸೆಲ್ಲೆಲ್ಲ ಇಟ್ಟವ್ರೆ ಆದರೂ ಅದು ಅದಕ್ಕೆ ಸರಿಯಾಗಿ ಇದು ಮಾಡ್ತಾಯಿಲ್ಲ ಮೇಲಧಿಕಾರಿಗಳು ಬಂದು ದಯವಿಟ್ಟು ರೈತರುಗಳಿಗೆ ಸ್ವಲ್ಪ ನೆಮ್ಮದಿ ಕೊಡಿ ಅಂತ ಈ ಮೂಲಕ ತಾವು ನಾನು ಕೇಳ್ಕೊತಾ ಇದ್ದೀನಿ ಈವಾಗಲೂ ತಾವು ಸ್ಪಂದಿಸ್ತಿಲ್ಲ ಅಂದರೆ ನಾವು ರೈತರ ಸಂಘದ ಪರವಾಗಿ ಎಲ್ಲರೂ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೇನೆ ಅಧಿಕಾರಿಗಳಿಗೆ ರಾತ್ರಿ ಇಲ್ಲೇ ಇದ್ದು ಬಂದು ನಾಲ್ಕು ಗಂಟೆನೇ ಈ ಥರ ಹಿಡಿದು ಬಿಡೋದೆ ಈ ಥರ ಮೊಗ ಎಲ್ಲ ಕಿತ್ತಾಕ್ಬಿಡದೆ ಬಂದು ನೋಡಿ ಅದೇನು ಮಾಡ್ದೇನೇ ಮಾಡಿ ಇಲ್ಲಾಂದರೆ ಹೋರಾಟ ಮಾಡಬೇಕೈತೆ ನಾವು